ಆಚಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಯಶಸ್ವಿಯಾಗಿ ನಡೆದ ಮಹಿಳಾ ಮತ್ತು ಮಕ್ಕಳ ಗ್ರಾಮ ಸಭೆ. ಮಕ್ಕಳ ಗ್ರಾಮ ಸಭೆಯ ಅಧ್ಯಕ್ಷತೆ ವಹಿಸಿದ ತಸ್ಮಿಯಾ ಹಾಗೂ ಸಿಂಚನ. ದೇಶದಲ್ಲಿ ಹುಟ್ಟಿದಂಥ ಪ್ರತಿಯೊಬ್ಬ ಮಗುವಿಗೂ ಸಹ ಅವರದೇ ಆದ ಹಕ್ಕು ಬಾಧ್ಯತೆಗಳು ಇರುತ್ತದೆ. ಇದನ್ನು ಮಕ್ಕಳಿಗೆ ಶಾಲಾ ಹಂತದಲ್ಲಿ ತಿಳಿಯಪಡಿಸಿ ಸದೃಢ ವ್ಯಕ್ತಿಗಳನ್ನಾಗಿ ಮಾಡಬೇಕು ಎಂದು ಆಚಾಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಕಲೀಮುಲ್ಲಾ ಖಾನ್ ತಿಳಿಸಿದರು.
ಅಂದರೆ ನಮ್ಮ ಪಂಚಾಯತಿಯಲ್ಲಿ ವ್ಯಾಪ್ತಿಯಲ್ಲಿ ನಾಲ್ಕು ಜನ ಹಿರಿಯ ಸದಸ್ಯರಿದ್ದಾರೆ. ಅವರ ಮಾರ್ಗದರ್ಶನ, ಉಳಿದ ಸದಸ್ಯರ ಸಹಕಾರದೊಂದಿಗೆ ನಾವು ಪ್ರತಿ ಬಾರಿ ಒಂದು ಏನಾದ್ರು ಒಂದು ವಿಶೇಷತೆಯನ್ನು ಮಾಡ್ತೀವಿ. ಯಾಕಂದ್ರೆ ಗ್ರಾಮ ಪಂಚಾಯತ್ ಸಾರ್ವಜನಿಕರಿಗೆ ದೂರವಾಗಿರಬಾರ್ದು. ನಾವು ಆಡಳಿತಕ್ಕೆ ಬಂದಮೇಲೆ ಗ್ರಾಮ ಪಂಚಾಯತು ಜನರು ನೇರ ಸಂಪರ್ಕದಲ್ಲಿರಬೇಕು. ಹೆಣ್ಮಕ್ಳಾಗ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಎಲ್ಲರೂ ಈ ಪಂಚಾಯತಿಯಿಂದ ಯಾವ ಸೌಲಭ್ಯ ಸಿಗ್ತದೆ, ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ನಡೀತಾ ಇದೆ, ಅದೆಲ್ಲದು ಅರ್ಥಕೊಳ್ಬೇಕು. ಅವರೆಲ್ಲರ ಸಹಭಾಗಿತ್ವ ಬೇಕು. ಈ ಪಂಚಾಯತು ನಿಮ್ಮದೇ, ನಿಮ್ಗಾಗಿ ಆಗಿರೋದು. ಯಾರು ನಾವು ಮೆಂಬರ್ ಆಗಿ ನಾವು ಅಧಿಕಾರ ಮಾಡೋಕ್ಕಲ್ಲ, ಸಾರ್ವಜನಿಕರ ಉಪಯೋಗಕ್ಕಾಗಿ ನಾವೆಲ್ಲರೂ ಇರೋದು ಅಂತೇಳಿ ತಿಳಿಸಕ್ಕಾಗಿ ನಾವು ಪ್ರತಿ ಬಾರಿ ವಿಶೇಷತೆಯನ್ನು ಮಾಡ್ತೀವಿ. ಹಾಗೆ ಬಂಧುಗಳೇ, ಈಗ ನಿಮಗೆ ಪೋಸ್ಕೋ ಕಾಯ್ದೆ ಬಗ್ಗೆ, ಮಹಿಳಾ ದೌರ್ಜನ್ಯದ ಬಗ್ಗೆ ಹಾಗೂ ಮಹಿಳೆಯರ ಸುರಕ್ಷತೆ ಬಗ್ಗೆ ಹಲವಾರು ಉಪನ್ಯಾಸಗಳನ್ನು ನೀಡಿ ನಿಮಗೆ ಜಾಗೃತಿ ಮಾಡಿದ್ದಾರೆ. ಮಕ್ಕಳು ಬೆಳೆಸೋದ್ರಲ್ಲಿ ಮಕ್ಕಳು ಫೋನ್ ಮಾಡ್ತಾ ನೋಡ್ತಾರೆ ಅನ್ನೋದಕ್ಕಿಂತ ಮುಂಚೆ ನಾವು ತಾಯಿಯಂದಿರು ಮಕ್ಕಳು ಹುಟ್ಟಿದ ತಕ್ಷಣ ಏನ್ ಮಾಡ್ತೀವಿ ಅಂದ್ರೆ, ಊಟ ಮಾಡಲ್ಲ ಅಂದ್ರೆ ಮೊಬೈಲ್ ಕೊಟ್ಟು ಊಟ ಮಾಡ್ತೀವಿ. ಸಣ್ಣ ಮಗು ಇದ್ದಾಗ. ಆ ಮಗು ಬೆಳೆದ್ ಏನಾಗ್ತದೆ? ಅದು ತಪ್ಪು ಫಸ್ಟ್ ತಾಯಿಯಿಂದ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ತಾಯಂದಿರು ದಯವಿಟ್ಟು, ಓದಿದಂಥ ವಿದ್ಯಾಭ್ಯಾಸ ಇರೋಂಥ ತಾಯಿಗಳೇ ಮಕ್ಕಳಿಗೆ ಫೋನ್ ಕೊಟ್ಟು ಊಟ ಮಾಡಿಸೋದು, ಮಕ್ಕಳು ಅಳ್ತಾ ಇದ್ದಾರೆ ಫೋನ್ ಕೊಡೋದು, ಇದಕ್ಕೆಲ್ಲ ಕಾರಣ ಅಂದ್ರೆ ಅವಿಭಕ್ತ ಕುಟುಂಬಗಳು. ಮನೇಲಿ ಗಂಡ ಹೆಂಡತಿ ಇಬ್ಬರೇ ಇರ್ತಾರಲ್ಲ, ಅವಾಗ ಮಕ್ಳು ಹಚ್ಕೊಳಕ್ ಯಾರೂ ಇರಲ್ಲ. ಗಂಡ ಡ್ಯೂಟಿ ಹೋಗಿರ್ತಾರೆ, ಇವ್ರು ಅಡುಗೆ ಮಾಡ್ಬೇಕಾಗ್ತದೆ. ಹಾಗಾಗಿ ಅವಿಭಕ್ತ ಕುಟುಂಬಗಳು ಎಷ್ಟು ಜಾಸ್ತಿ ಆಗ್ತದವೋ ಮಕ್ಕಳ ಬದುಕು ಮುರಾಬಟ್ಟೆ ಆಗ್ತಾ ಇದೆ. ಹಾಗಾಗಿ ನೀವೆಲ್ಲರ ಹಿರಿಯರು ಒಟ್ಟಾಗಿ ಹಿರಿಯರಿಗೆ ಗೌರವ ಕೊಡೋದನ್ನ ಮಕ್ಕಳಿಗೆ ಕಲಿಸಿದ್ರೆ ಆ ಮಕ್ಕಳು ಸಮಾಜಕ್ಕೆ ಹಿರಿಯರಿಗೆ ಹೆದರಿ ಬಾಳ್ತಾರೆ. ನಮ್ಮ ಮಕ್ಕಳಿಗೆ ನಾವು ಸಾಕ್ತೀವಿ, ಅವ್ರೇನ್ ಹೇಳ್ಬೇಕು, ಇವ್ರು ಹೇಳ್ಬೇಕು ಅಂತೇಳಿ ಮಕ್ಕಳಲ್ಲಿ ಚಿಕ್ಕ ವಯಸ್ಸಿನಲ್ಲೇ ನಾವು ಕಲಿಸಿದ್ರೆ ಆ ಮಕ್ಕಳು ಯಾರು ಹೆದರಿಕೆ ಇಲ್ದೇನೋ ಅಂಕೆ ಮೀರ್ತವೆ. ಮಕ್ಕಳ ಹೆದರಿಕೆ, ಊರವ್ರ ಹೆದರಿಕೆ ಇದ್ರೆ ಮಕ್ಕಳ ಅಂಕೆ ಮೀರಲ್ಲ.
ನಾನು 8ನೇ ತರಗತಿಗೆ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು GHPS Gilalkundi. ಈ ಗ್ರಾಮ ಸಭೆಯ ಮೂಲಕ ನಮಗೆ ಏನು ಉಪಯೋಗಗಳೆಂದರೆ, ಕ್ರೀಡೆಗಳಲ್ಲಿ ನಾವು ಹಲವಾರು ಉದ್ದೇಶಗಳನ್ನು ಇಟ್ಟುಕೊಂಡು ಆಡುತ್ತೇವೆ. ಈಗ ನಾವೇ ಗೆಲ್ಲಬೇಕು ಅಂತ ಏನಲ್ಲ, ಎಲ್ಲರೂ ಗೆಲ್ಬೋದು. ಈ ಆಟದಲ್ಲಿ ಪ್ರಶಸ್ತಿಗಳು ಕೊಡ್ತಾರೆ. ಯಾರಿಗಾದ್ರು ಪ್ರಶಸ್ತಿ ಬಂದಿಲ್ಲ ಅಂದ್ರೆ ಸಮಾನಾಂತರ ಪ್ರಶಸ್ತಿ, ಹೀಗೆ ಹಲವಾರು ರೀತಿ ನಾವು ಪ್ರಶಸ್ತಿಗಳನ್ನು ಪಡೆದುಕೊಳ್ಳಬಹುದು. ಹಾಗೆ ಪ್ರಬಂಧದ ಬಗ್ಗೆ ನಾವು ಹೇಳ್ಬೇಕು ಅಂದ್ರೆ, ಅಕ್ಷರವನ್ನು ನೀಟ್ ಮಾಡ್ಕೋಬಹುದು, ಹಾಗೆ ಒತ್ತಕ್ಷರಗಳನ್ನು ಸರಿ ಮಾಡ್ಕೋಬಹುದು.
ಹಾಗೆ ಹೀಗೆ ಸರ್ಗಳೆಲ್ಲ ಹೇಳಿದ್ರು ಪೋಕ್ಸೋ ಬಗ್ಗೆ ಇದೆಲ್ಲ. ಹಾಗೆ ನಾವು ಪೋಕ್ಸೋ ಬಗ್ಗೆ, ಲೈಂಗಿಕ ದೌರ್ಜನ್ಯ ಬಗ್ಗೆ ಜಾಗೃತಿ ವಹಿಸಬೇಕೆಂದು ಹೇಳುತ್ತೇನೆ.
ಬಾಲ್ಯ ವಿವಾಹ, ಪೋಕ್ಸೋ ಹಾಗೂ ಮಕ್ಕಳ ರಕ್ಷಣೆ ಬಗ್ಗೆ ಮಾತನಾಡಿದ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಪ್ರಮುಖರಾದ ಶಾಂತ.
90ರಲ್ಲಿ ಒಂದು ಹಕ್ಕುಗಳಿಗೋಸ್ಕರ ಒಂದು ಶೃಂಗಸಭೆಯನ್ನು ಮಾಡ್ತಾರೆ ವಿಶ್ವಸಂಸ್ಥೆಯಲ್ಲಿ 1989ರಲ್ಲಿ. ಅಲ್ಲಿ ಹಕ್ಕುಗಳ ಬಗ್ಗೆನೇ ಚರ್ಚೆ ಆಗುತ್ತೆ. ಅಲ್ಲಿ ಮಕ್ಕಳಿಗೂ ಸಹ ಒಂದು ಹಕ್ಕನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಮಕ್ಕಳಿಗೂ ಸಹ ಹಕ್ಕನ್ನ ಮಾಡ್ತಾರೆ. ಹಕ್ಕುಗಳು ತುಂಬಾ ಇದೆ. ಅದರಲ್ಲಿ ಮೇಯ್ನು 4 ಹಕ್ಕು ಬರುತ್ತೆ. 4 ಹಕ್ಕಲ್ಲಿ ಮತ್ತೆ ಒಳಗಡೆ ಬೇರೆ ರೀತಿಯಲ್ಲಿ ಹಕ್ಕುಗಳು ಬರ್ತವೆ. 4 ಹಕ್ಕು, ಫಸ್ಟ್ನೇದು ಭಾಗವಹಿಸುವ ಹಕ್ಕು, ವಿಕಾಸ ಹೊಂದುವ ಹಕ್ಕು, ಅಭಿವೃದ್ಧಿ ಹೊಂದುವ ಹಕ್ಕು, ಇನ್ನೊಂದು ರಕ್ಷಣೆಯ ಹಕ್ಕು. ನಮಗೆಲ್ಲ ರಕ್ಷಣೆ ಇದೆಯಾ? ಇದೆಯಾ ರಕ್ಷಣೆ? ಇದೆಯಾ? ಯಾವ್ಯಾವ ರೀತಿ ಇದೆ ರಕ್ಷಣೆ ಹೇಳಿ? ಯಾವ ರೀತಿ ಇದೆ ರಕ್ಷಣೆ? ಇದೆಯಲ್ವಾ ರಕ್ಷಣೆ ನಮ್ಗೆ?
ಸ್ವಲ್ಪ ಸರ್ಕೊಳ್ಳಪ್ಪ.
ಇದೆಯಾ? ನಮಗೇನಾದ್ರೂ ತೊಂದರೆ ಆದಾಗ ಪೊಲೀಸರು ನಮ್ ಸಹಕಾರಕ್ಕೆ ಬರ್ತಾರಾ? ರಕ್ಷಣೆ ಇದೆಯಾ ನಮ್ಗೆ? ಇದೆಯಲ್ವಾ? ಹಾ, ರಕ್ಷಣೆ ಹಕ್ಕಾಯ್ತು. ನಮ್ಗೆ ಭಾಗವಹಿಸುವ ಹಕ್ಕು, ಮತ್ತೆ ಅಭಿವೃದ್ಧಿ ಹೊಂದುವ ಹಕ್ಕು, ಮತ್ತೆ ಜೀವಿಸುವ ಹಕ್ಕು. ಬದುಕ್ಲಿಕ್ಕೆ ಹಕ್ಕಿದ್ಯಾ? ಹಕ್ಕಿದ್ಯಾ ನಮ್ಗೆ? ಹಾ, ಬದುಕ್ಲಿಕ್ಕೆ ಹಕ್ಕಿದ್ಯಾ ನಮ್ಗೆ? ಹಾ, ನೀನ್ ಬದುಕಿರೋದು ನನಗೆ ಇಷ್ಟ ಇಲ್ಲ, ನೀನ್ ಸತ್ತೋಗು ಅಂದ್ರೆ ನಾವು ಸಾಯ್ತೀವ? ಅವ್ರ ಎದುರುಗಡೆ ಇನ್ನೂ ಚೆನ್ನಾಗಿ ಬದುಕಿ ತೋರಿಸ್ತೀವಿ, ಹೌದಾ? ಹಕ್ಕಿದ್ಯಾ ನಮ್ಗೆ? ಹಾ, ಈ ಸ್ಕೂಲಲ್ಲಿ ಯಾರೋ ಒಬ್ರು ಚೆನ್ನಾಗಿ ಓದ್ತಾರೆ, ಬರೀತಾರೆ, ಅಥವಾ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿ ಬರೀತಾರೆ, ಅಥವಾ ಯಾವುದೋ ಒಂದು ಶಿವಮೊಗ್ಗ ಜಿಲ್ಲೆ ನಂಬರ್ 1 ಸ್ಥಾನದಲ್ಲಿತ್ತು. ಯಾವ ವಿಚಾರವಾಗಿ ಅಂದ್ರೆ ಪೋಕ್ಸೋ ಮತ್ತೆ ಬಾಲ್ಯ ವಿವಾಹ ಕುರಿತು ನಂಬರ್ 1 ಸ್ಥಾನದಲ್ಲಿತ್ತು. ಈಗ ಸೆಕೆಂಡ್ನೇ ಸ್ಥಾನದಲ್ಲಿದೆ. ನಂಬರ್ 1 ಸ್ಥಾನದಲ್ಲಿದ್ದಾಗ CM sir ಅವರು ಒಂದು ಮೀಟಿಂಗ್ ಸಭೆಯನ್ನು ಮಾಡ್ತಾರೆ. ಆ ಮೀಟಿಂಗ್ ಅಲ್ಲಿ ಶಿವಮೊಗ್ಗ ಜಿಲ್ಲೆ ಅತಿ ಹೆಚ್ಚು ಚೈಲ್ಡ್ ಮ್ಯಾರೇಜು, ಬಾಲ್ಯ ವಿವಾಹ ಎಲ್ಲ ಮಾಡ್ತಾ ಇದ್ದಾರೆ, ಅಧಿಕಾರಿಗಳು ಏನ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಅವ್ರ ಹಂತದಲ್ಲಿ ಸಭೆಯನ್ನ ತಗೊಂಡು ಮಾಹಿತಿಯನ್ನ ಹೇಳಿದಾಗ ಅಲ್ಲಿಂದ ಮತ್ತೆ ಮಿಷನ್ ಸುರಕ್ಷಾ ಅಂತ ಹೇಳ್ಬಿಟ್ಟು ಇದನ್ನ ಸ್ಟಾರ್ಟ್ ಮಾಡಿದ್ರು. ಮಿಷನ್ ಸುರಕ್ಷಾ ಅಂದ್ರೆ ಮಕ್ಕಳ ರಕ್ಷಣೆಗೋಸ್ಕರ ನಾವು ಹೆಚ್ಚನ್ನ ಶ್ರಮ ವಹಿಸುವಂಥದ್ದು ಮಿಷನ್ ಸುರಕ್ಷಾ ಅಂದ್ರೆ. ಚೈಲ್ಡ್ ಮ್ಯಾರೇಜ್ ಮಾಡಬಾರ್ದು, ಮಾಡಬಾರ್ದು, ಮಾಡಬಾರ್ದು. ಯಾಕೆ ಮಾಡಬೇಕು ಅಂತ ಆಮೇಲೆ ಹೇಳ್ತೀನಿ. ಬಟ್ ಈಗ ಅಂದ್ರೆ ಪೋಕ್ಸೋಕ್ಕೂ ಮುಂಚೆ 1098 ಏನ್ ನಂಬರು? 1098 ಏನ್ ನಂಬರು? ಲಾಸ್ಟ್ ಕೇಳಿಸ್ತಿದ್ಯಾ? 1098ಗೆ ಯಾರೆಲ್ಲ ಫೋನ್ ಮಾಡ್ಬೋದು? ಬರೀ ಮಕ್ಕಳಷ್ಟೇನಾ? ಹಾ, ಬರೀ ಮಕ್ಕಳಷ್ಟೇನಾ? ಯಾರೆಲ್ಲ ಮಾಡ್ಬೋದು? ಯಾರು ಬೇಕಾದ್ರೂ 1098ಗೆ ಕರೆಯನ್ನ. ಹೌದಾ? ಹಾ, ಈಗ 1098 112ಗೆ ಮರ್ಜ್ ಆಗಿದೆ. ಯಾವುದೇ ಸಂದರ್ಭದಲ್ಲಿ ನೀವು ಮಕ್ಕಳಿಗೆ 0 ಇಂದ 18 ವರ್ಷದ ಮಕ್ಕಳಿಗೆ ಏನೇ ಸಮಸ್ಯೆ ಆಗ್ತಾ ಇದೆ ಅಂದ್ರೂ ನೀವು 1098ಗೆ ನೀವು ಕರೆಯನ್ನ ಮಾಡ್ಬೋದು. ಬಿಸಾಕಿದ್ದಾರೆ, ಎಲ್ಲೋ ಒಂದು ಮಗು ಸಿಗ್ತಾ ಇದೆ, ಅಥವಾ ಎಲ್ಲೋ ಒಂದು ಮಗು ಭಿಕ್ಷೆ ಬೇಡ್ತಾ ಇದೆ, ಅಥವಾ ಯಾವುದೋ ಒಂದು ಮನೆಯಲ್ಲಿ ಒಂದು ಮಗು ಜೀತ ಕಾರ್ಮಿಕ ಅಥವಾ ಬಾಲ ಕಾರ್ಮಿಕ ಆಗಿ ಶಾಲೆ ಬಿಟ್ಟು ಕೆಲಸ ಮಾಡ್ತಾ ಇದೆ, ಅಥವಾ ಒಂದು ಮಗು ಎಲ್ಲೋ ಗ್ಯಾರೇಜಲ್ಲಿ ಶಾಲೆ ಬಿಟ್ಟು ಕೆಲಸ ಮಾಡ್ತಾ ಇದೆ, ಇವೆಲ್ಲ ಪ್ರಕರಣಗಳು ನೀವು ಕಂಡು ಬಂದಾಗ ನೀವು 1908ಗೆ ನೀವು ಕರೆಯನ್ನ ಮಾಡಬಹುದು. ಮಾಡ್ತೀರಾ?
ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಮಂಜಪ್ಪ ಮಾತನಾಡಿ, ವಿದ್ಯಾರ್ಥಿಗಳು ತಮಗೆ ಯಾವುದೇ ಸಮಯದಲ್ಲಾದರೂ ರಕ್ಷಣೆ ಬೇಕಾದಲ್ಲಿ 1098 ಮಕ್ಕಳ ಸಹಾಯವಾಣಿಗೆ ಕರೆ ಮಾಡಬಹುದು. ನಾವು ತಕ್ಷಣ ನಿಮ್ಮ ಕರೆಗೆ ಸ್ಪಂದಿಸಿ ನಿಮಗೆ ನೆರವಾಗುತ್ತೇವೆ ಎಂದು ತಿಳಿಸಿ ಪ್ರತಿಜ್ಞಾವಿಧಿಯನ್ನು ಮಾಡಿದರು.
ನಾನು ಬಾಲ್ಯ ವಿವಾಹ ನಿಷೇಧ ಕಾಯ್ದೆ 2006ರ ಪ್ರಕಾರ ಬಾಲ್ಯ ವಿವಾಹ ಶಿಕ್ಷಾರ್ಹ ಅಪರಾಧವಾಗಿರುವುದರಿಂದ 18 ವರ್ಷದೊಳಗಿನ ಹೆಣ್ಣು ಮಕ್ಕಳು ಮತ್ತು 21 ವರ್ಷದೊಳಗಿನ ಗಂಡು ಮಕ್ಕಳಿಗೆ ವಿವಾಹ ನಡೆಸುವ ಸಾಧ್ಯತೆ ಕಂಡುಬಂದಲ್ಲಿ ಅದನ್ನು ತಡೆಯುತ್ತೇನೆ ಮತ್ತು ಬಾಲ್ಯ ವಿವಾಹ ನಿಷೇಧಾಧಿಕಾರಿಗಳಿಗೆ, ಪೊಲೀಸರಿಗೆ, ಜಿಲ್ಲಾ ನ್ಯಾಯಾಧೀಶರಿಗೆ ಹಾಗೂ ಮಕ್ಕಳ ಸಹಾಯವಾಣಿ 1098ಗೆ ಮಾಹಿತಿ ನೀಡುತ್ತೇನೆ. ನಮ್ಮ ಶಿವಮೊಗ್ಗ ಜಿಲ್ಲೆಯನ್ನು ಬಾಲ್ಯ ವಿವಾಹ ಹಾಗೂ ಮಕ್ಕಳ ಮೇಲಿನ ದೌರ್ಜನ್ಯ ಮುಕ್ತ ಜಿಲ್ಲೆಯನ್ನಾಗಿಸುವ ದಿಸೆಯಲ್ಲಿ ಎಲ್ಲ ಅಗತ್ಯ ಕ್ರಮ ಕೈ ತೆಗೆದುಕೊಂಡು ಮಕ್ಕಳ ಅಭಿವೃದ್ಧಿಗಾಗಿ, ಮಕ್ಕಳ ರಕ್ಷಣೆಗಾಗಿ ಕೆಲಸ ಮಾಡುತ್ತೇನೆಂದು ಶ್ರದ್ಧಾಪೂರ್ವಕವಾಗಿ ನಾನು ಪ್ರಮಾಣ ಮಾಡುತ್ತೇನೆ.
ಮಹಿಳಾ ಆರೋಗ್ಯದ ಬಗ್ಗೆ ಮಾತನಾಡಿದ ಸಿಎಚ್ಒ ನೂತನ್ ಕುಮಾರಿ.
ಪೌಷ್ಟಿಕ ಆಹಾರವನ್ನ ಸೇವನೆ ಮಾಡಲಿಕ್ಕೆ ಅವರಿಗೆ ಹೇಳ್ತಾ ಇದ್ದೀವಿ. ಮತ್ತೆ ಗರ್ಭಿಣಿಯವರು ಏನಂದ್ರೆ ಕಾಲ ಕಾಲಕ್ಕೆ ಪರೀಕ್ಷೆ ಮಾಡ್ಕೋಬೇಕು. ನಾವೇನಂತೀವಿ ಅಂದ್ರೆ ಗರ್ಭಿಣಿಯವರು ಈಗ ಒಂದ್ಸಲ ಅವರು ಮುಟ್ಟು ಈಗ ನಿಂತು ಈಗ 3 ತಿಂಗಳ ಒಳಗೆ ಅವರು ನೋಂದಣಿ ಮಾಡ್ಕೋಬೇಕು. ನಮ್ಮ ಏರಿಯಾದಲ್ಲಿ ಆಶಾ ವರ್ಕರ್ ಇದ್ದಾರೆ, ಅವರಿಗೆ ಹೇಳಬೇಕು. ಈ ತರ 3 ತಿಂಗಳ ಒಳಗೆ ನಾವು ಅವರಿಗೆ ನೋಂದಣಿ ಮಾಡ್ಕೊಂಡ್ರೆ ಅವ್ರಿಗೆ ಏನ್ ಸಿಗ್ಬೇಕು? 3 ತಿಂಗಳ ಒಳಗೆ ಅವರಿಗೆ ಮೆಡಿಸನ್ ಏನು ಮಗುಗೆ ಹೋಗ್ಬೇಕು, ಐರನ್ ಅಂತೀವಿ, ಫೋಲಿಕ್ ಆಸಿಡ್ ಟ್ಯಾಬ್ಲೆಟ್ಗಳು ಅವರಿಗೆ ಹೋಗುತ್ತೆ. ಅದಕ್ಕೋಸ್ಕರ 3 ತಿಂಗಳ ಒಳಗೆ ಅವರಿಗೆ ಫಸ್ಟ್ ನಾವು ಅರ್ಲಿ ರಿಜಿಸ್ಟ್ರೇಷನ್ ಅಂತ ಹೇಳ್ತೀವಿ. ಒನ್ ಟೈಮು 3 ತಿಂಗಳ ತನಕ ನಿಲ್ತಾರೆ, ಹೇಳೋದೇ ಇಲ್ಲ ಅವರಿಗೆ, ರಿಜಿಸ್ಟರ್ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ ಅವರಿಗೋಸ್ಕರ. ಆಮೇಲೆ ಏನ್ ಮಾಡ್ಬೇಕು ಅಂದ್ರೆ ಫಸ್ಟು ಫ್ಯಾಮಿಲಿ ಪ್ಲಾನಿಂಗು ನಾವು ತುಂಬಾ.
ಆಚಪುರ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದ ಬಸವರಾಜ್ ಮಾತನಾಡಿ.
ಪ್ರತಿ ವರ್ಷದಂತೆ ಮಹಿಳಾ ಮತ್ತು ಮಕ್ಕಳ ಗ್ರಾಮ ಸಭೆ ಆಯೋಜನೆಗೊಂಡಿದೆ. ಇದು ಒಂದು ವಿಭಿನ್ನ ರೀತಿಯಲ್ಲಿ ಮಹಿಳಾ ಮತ್ತು ಗ್ರಾಮ ಸಭೆ ನಡೀತಾ ಇದೆ. ಇದಕ್ಕೆ ಸಾಕಷ್ಟು ಅಧಿಕಾರಿಗಳು ಪೋಕ್ಸೋ ಮತ್ತು ಮಕ್ಕಳ ಲೈಂಗಿಕ ಸುರಕ್ಷತೆಯ ಬಗ್ಗೆ ತಮ್ಮ ವಿಷಯಗಳನ್ನ ತಮ್ಮ ಮುಂದೆ ತೆರೆದಿಟ್ಟಿದ್ದಾರೆ. ಒಂದು ತಾವು ತಿಳ್ಕ, ವಿಶೇಷವಾಗಿ ಮಹಿಳೆಯರಿಗೆ ನಾನು ಹೇಳೋದಂತ ಹೇಳಿದ್ರೆ, ಇವತ್ತು ಅಡುಗೆ ಮನೆಗೆ ಸೀಮಿತವಾಗಿದ್ದಂತ ಮಹಿಳೆ ಇವತ್ತು ಸಾರ್ವಜನಿಕರ ಎಲ್ಲಾ ರಂಗಗಳಲ್ಲೂ ಸಹ ಮಹಿಳೆ ಮುಂಚೂಣಿಯ ಸ್ಥಾನದಲ್ಲಿ ಬರ್ತಾ ಇದ್ದಾರೆ. ಕಾರಣ, ಗ್ರಾಮ ಪಂಚಾಯಿತಿಯಲ್ಲಿ ಇರುವಂತ 50% ಮೀಸಲಾತಿ. ಇವತ್ತು ನಾವು 50% ಮೀಸಲಾತಿ ಮಹಿಳೆಯರಿಗೆ ಇರೋದಕ್ಕೋಸ್ಕರ ಗ್ರಾಮ ಪಂಚಾಯಿತಿಯಲ್ಲಿ ನಾವು 11 ಜನ ಸದಸ್ಯರಿದ್ರೆ ಅದರಲ್ಲಿ 6 ಜನ ವಿಶೇಷವಾಗಿ ಮಹಿಳೆಯರೇ ಇದ್ರಂಥದ್ದು. ಇವತ್ತು 6 ಜನ ಮಹಿಳೆಯರಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇವತ್ತು ಮಹಿಳೆಯರು ನಾವು ಯಾವ ರಂಗದಲ್ಲೂ ಕಡಿಮೆ ಇಲ್ಲ. ನಾವು ಸಾರ್ವಜನಿಕ ಕ್ಷೇತ್ರದಲ್ಲಿ ನಾವು ಗಂಡು ಪುರುಷರಿಗೆ ಸಮಾನವಾಗಿ ನಾವು ಮಹಿಳೆಯರು ಮುನ್ನುಗ್ತಿದ್ದೇವೆ ಅನ್ನೋದಕ್ಕೆ ತೋರಿಸ್ಕೊಳ್ಬೇಕು. ಹಾಗೆ ವಿದ್ಯಾರ್ಥಿಗಳು ಅಷ್ಟೇ, ತಾವು ಕಲಿಯುವ ಶಾಲೆಯಲ್ಲಿರ್ಬೋದು ಅಥವಾ ಪೋಷಕ ವರ್ಗದವರಿಗೆ, ಕಲಿಯುವ ಗುರುಗಳಿಗೆ ಫಸ್ಟ್ ಗೌರವವನ್ನ ಕೊಟ್ಟು, ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ಎಲ್ಲ ಇವತ್ತು ಸಾಮಾನ್ಯವಾಗಿ 13-14 ವರ್ಷದ ವಿದ್ಯಾರ್ಥಿಗಳೇ ಇವತ್ತು ನಾವು ತಂಬಾಕು ಸೇವನೆ, ಗುಟ್ಕ, ಅತಿ ಹೆಚ್ಚಾಗಿ ನಾವು ಗುಟ್ಕ ಸೇವನೆಯನ್ನ ಮಾಡ್ತಾ ಇರೋದು. ಈ ಗುಟ್ಕವನ್ನ ತಡೆಗಟ್ಟಂತ ಕಾರ್ಯ ಇವತ್ತು ಪೋಷಕರಿಂದ ಆಗ್ಬೇಕು, ವಿದ್ಯಾರ್ಥಿಗಳಿಂದ ಆಗ್ಬೇಕು ಮತ್ತು ಚುನಾಯಿತ ಪ್ರತಿನಿಧಿಗಳಿಂದ ಆಗ್ಬೇಕಾಗಿದೆ. ಯಾಕೆಂದ್ರೆ ಅತಿ ಹೆಚ್ಚಿನ ವಿದ್ಯಾರ್ಥಿಗಳು ಇವತ್ತು ಗುಟ್ಕ ಸೇವನೆಗೆ ದಾಸರಾಗ್ತಾ ಇದ್ದಾರೆ.
ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ನಾಗರತ್ನಮ್ಮ, ಸದಸ್ಯರಾದ ಸೋಮೇಶ್, ಮೇನಕಾ, ಹಾಜಿರಾ, ಲತಾ, ಪ್ರಕಾಶ್, ಅಬ್ದುಲ್ ಗನಿ, ಕೋಮಲ ಹಾಗೂ ಪುಷ್ಪ ಇನ್ನಿತರರು ಉಪಸ್ಥಿತರಿದ್ದರು. ಮಕ್ಕಳ ಸಭೆಯ ಪ್ರಮುಖರಾದ ಅಧ್ಯಕ್ಷರಾದ ತಸ್ಮಯ, ಉಪಾಧ್ಯಕ್ಷ ಸಿಂಚನ, ಬಿಂದು, ಗೌತಮಿ, ಅಭಯ್, ಯಮುನಾ, ವರ್ಷಿಣಿ, ಸುಮಯ್, ಪ್ರಜ್ಞಾ, ಅನೂಪ, ಗೌತಮಿ, ಚಂದನ್ ಹಾಗೂ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹಾಗೂ ಸಂಘ ಸಂಸ್ಥೆಗಳ ಸದಸ್ಯರು ಪಾಲ್ಗೊಂಡಿದ್ದರು.